ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಸ್ವಾಗತ ನಮ್ಮ ಚಾನಲ್ಗೆ. ನೀವು ಎಂದಾದರೂ ರಾತ್ರಿ ಆಕಾಶವನ್ನು ನೋಡುವಾಗ ಯೋಚಿಸಿದ್ದೀರಾ, ಈ ನಕ್ಷತ್ರಗಳ ಹಿಂದೆ ಇನ್ನೇನು ಇರಬಹುದು? ನಮ್ಮ ಬ್ರಹ್ಮಾಂಡ ಎಷ್ಟು ದೊಡ್ಡದು, ಎಷ್ಟು ರಹಸ್ಯಗಳಿಂದ ಕೂಡಿದೆ? ನಮ್ಮ ಬ್ರಹ್ಮಾಂಡಕ್ಕೆ ಅಂತ್ಯವಿದೆಯಾ ಇಲ್ಲವಾ ಅನಂತವೋ? ನಿಮ್ಮ ಉತ್ತರವನ್ನು ಕಮೆಂಟ್ ಮಾಡಿ. ಈ ವಿಡಿಯೋ ಕೊನೆಯವರೆಗೂ ನೋಡಿರಿ, ಏಕೆಂದರೆ ಕೊನೆಯಲ್ಲಿ ನಾನು ನಿಮಗೆ ಹೇಳುವ ಒಂದು ಬೋನಸ್ ಪಾಯಿಂಟ್ ನಿಮ್ಮ ಮನಸ್ಸು ಹಿಮ್ಮೆಟ್ಟಿಸುವಂತಹದ್ದು. Fact number 1: ಬ್ರಹ್ಮಾಂಡದ ವಿಸ್ತಾರ ಅನಂತವೋ? ಬಿಗ್ ಬ್ಯಾಂಗ್ನಿಂದ 13.8 ಬಿಲಿಯನ್ ವರ್ಷಗಳ ಹಿಂದೆ ಬ್ರಹ್ಮಾಂಡ ಹುಟ್ಟಿತು. ಪ್ರತಿ ಕ್ಷಣಕ್ಕೂ ವಿಸ್ತಾರವಾಗುತ್ತಿದೆ. ವಿಜ್ಞಾನಿಗಳು ಹೇಳುತ್ತಾರೆ, ಇದು ಬೆಳಕಿಗಿಂತ ವೇಗವಾಗಿ ವಿಸ್ತರಿಸುತ್ತದೆ. ನಿಮ್ಮ ಅನಿಸಿಕೆ ಏನು? ಬ್ರಹ್ಮಾಂಡಕ್ಕೆ ಸೀಮೆ ಇರುತ್ತದೆಯಾ ಅಥವಾ ಇಲ್ಲವೇ? ಕಮೆಂಟ್ ಮಾಡಿ. Fact ನಂಬರ್ 2: ಬ್ಲ್ಯಾಕ್ ಹೋಲ್ಗಳು ಪ್ರಪಂಚದ ಭಯಾನಕ ದ್ವಾರ. ಒಂದು ಬ್ಲ್ಯಾಕ್ ಹೋಲ್ ಎಂದರೆ ಒಂದು ದಿಕ್ಕಿಗೆ ಹೋಗುವ ಟಿಕೆಟ್. ಅದರ ಗ್ರಾವಿಟಿ ಎಷ್ಟು ಬಲವಾದ್ದು ಎಂದರೆ ಬೆಳಕನ್ನೇ ಹೀರಿಕೊಳ್ಳುತ್ತದೆ. ಅಲ್ಲಿ ಭೌತಶಾಸ್ತ್ರದ ಎಲ್ಲ ನಿಯಮಗಳು ನಿಲ್ಲುತ್ತವೆ. ನಿಮಗೆ ಒಂದು ಅವಕಾಶ ಸಿಕ್ಕರೆ ಬ್ಲ್ಯಾಕ್ ಹೋಲ್ ಹತ್ತಿರ ಹೋಗುತ್ತೀರಾ? ಹೌದು ಅಥವಾ ಇಲ್ಲ? ಕಮೆಂಟ್ ಮಾಡಿ. Fact number 3: dark matter ಮತ್ತು ಡಾರ್ಕ್ ಎನರ್ಜಿ, ಕಾಣದ ಜಗತ್ತು. ನಾವು ಕಾಣುವ ಎಲ್ಲ ವಸ್ತುಗಳು, ನಕ್ಷತ್ರಗಳು, ಗ್ರಹಗಳು, ಆಕಾಶಗಂಗೆಗಳು ಕೇವಲ 5% ಮಾತ್ರ. ಉಳಿದ 95% ಅದು ನಮಗೆ ಕಾಣದ ಡಾರ್ಕ್ ಮ್ಯಾಟರ್ ಮತ್ತು ಡಾರ್ಕ್ ಎನರ್ಜಿ. ಇದು ಇನ್ನೂ ವಿಜ್ಞಾನಿಗಳಿಗೆ ಅಜ್ಞಾತ. Fact number 4: ಸಮಾಂತರ ಬ್ರಹ್ಮಾಂಡಗಳು. ಮಲ್ಟಿವರ್ಸ್ ತತ್ವ ಪ್ರಕಾರ ನಮ್ಮಂತೆಯೇ ಇನ್ನೂ ಅನೇಕ ಬ್ರಹ್ಮಾಂಡಗಳಿರಬಹುದು. ಅಲ್ಲಿ ನಿಮ್ಮಂತೆಯೇ ಇನ್ನೊಬ್ಬರು ಇರಬಹುದು. ನೀವು ಇನ್ನೊಂದು ಬ್ರಹ್ಮಾಂಡದಲ್ಲಿ ಬೇರೆ ರೀತಿಯಾಗಿ ಬದುಕುತ್ತಿದ್ದೀರಿ ಎಂದು ನಂಬುತ್ತೀರಾ? ಕಮೆಂಟ್ ಮಾಡಿ. Fact number 5: ಕಾಲಪ್ರಯಾಣ, ಸೈನ್ಸ್ ಫಿಕ್ಷನ್ ಅಥವಾ ವಾಸ್ತವಿಕತೆ? ಐನ್ಸ್ಟೈನ್ನ ಸಾಪೇಕ್ಷತೆಯ ತತ್ವ ಹೇಳುತ್ತದೆ, ಬೆಳಕಿನ ವೇಗದಲ್ಲಿ ಪ್ರಯಾಣಿಸಿದರೆ ಕಾಲ ನಿಧಾನವಾಗುತ್ತದೆ. ಹಾಗಾಗಿ ಭವಿಷ್ಯಕ್ಕೆ ಹೋಗುವುದು ಸಾಧ್ಯವಾಗಬಹುದು. ಆದರೆ ಹಳೆಯ ಕಾಲಕ್ಕೆ ಹೋಗುವುದೇ? ಅದು ಇನ್ನೂ ಒಂದು ರಹಸ್ಯ. ನಿಮಗೆ ಅವಕಾಶ ಸಿಕ್ಕರೆ ನೀವು ಭವಿಷ್ಯಕ್ಕೆ ಹೋಗುತ್ತೀರಾ ಅಥವಾ ಹಳೆಯ ಕಾಲಕ್ಕೆ? ಕಮೆಂಟ್ ಮಾಡಿ.
Fact number 6, ನಕ್ಷತ್ರಗಳ ಜೀವನ ಚಕ್ರ. ನಕ್ಷತ್ರಗಳು ಹುಟ್ಟುತ್ತವೆ ಗ್ಯಾಸ್ ಮತ್ತು ಧೂಳಿನ ಮೋಡದಿಂದ. ಲಕ್ಷಾಂತರ ವರ್ಷಗಳ ನಂತರ ಅವು ಸೂಪರ್ನೋವಾ ಆಗಿ ಸ್ಫೋಟಿಸುತ್ತವೆ. ಇದು ಹೊಸ ನಕ್ಷತ್ರಗಳ ಹುಟ್ಟಿಗೆ ಕಾರಣವಾಗುತ್ತದೆ. ಫ್ಯಾಕ್ಟ್ ನಂಬರ್ 7, ಗ್ಯಾಲಕ್ಸಿಗಳ ಗಾತ್ರ. ನಮ್ಮ ಮಿಲ್ಕಿ ವೇ ಗ್ಯಾಲಕ್ಸಿಯಲ್ಲಿ 200 ಬಿಲಿಯನ್ ನಕ್ಷತ್ರಗಳಿವೆ. ಆದರೆ ಅದೇ ಅಂಡ್ರೋಮೇಡಾ ಗ್ಯಾಲಕ್ಸಿ ಇನ್ನೂ ದೊಡ್ಡದು. ನೀವು ರಾತ್ರಿ ಆಕಾಶದಲ್ಲಿ ಮಿಲ್ಕಿ ವೇ ನೋಡಿದ್ದೀರಾ? ಯಾವಾಗ? ಕಮೆಂಟ್ ಮಾಡಿ. ಫ್ಯಾಕ್ಟ್ ನಂಬರ್ 8, ಜೀವಿಯ ಉಪಸ್ಥಿತಿ. ನಾವು ಮಾತ್ರವೇನಾ? ಬ್ರಹ್ಮಾಂಡದಲ್ಲಿ ಟ್ರಿಲಿಯನ್ಗಳಷ್ಟು ಗ್ರಹಗಳು ಇವೆ. ಅದರಲ್ಲಿ ಕೆಲವು ಭೂಮಿಯಂತೆಯೇ ಇರಬಹುದು. ಏಲಿಯನ್ಸ್ ನಿಜವಾಗಿಯೂ ಇರುತ್ತಾರಾ? ವಿಜ್ಞಾನಿಗಳು ಇನ್ನೂ ಹುಡುಕುತ್ತಿದ್ದಾರೆ. ನೀವು ನಂಬುತ್ತೀರಾ ಏಲಿಯನ್ಸ್ ಇರುತ್ತಾರೆ ಅಂತ? ಕಮೆಂಟ್ ಮಾಡಿ. ಫ್ಯಾಕ್ಟ್ ನಂಬರ್ 9, ಸೂರ್ಯನ ಭವಿಷ್ಯ. ಇನ್ನು 5 ಬಿಲಿಯನ್ ವರ್ಷಗಳಲ್ಲಿ ಸೂರ್ಯ ರೆಡ್ ಜಯಂಟ್ ಆಗುತ್ತದೆ. ಅದು ಭೂಮಿಯನ್ನು ನುಂಗಬಹುದು. ಆದರೆ ಭಯ ಬೇಡ, ಅದು ಅಷ್ಟರಲ್ಲಿ ನಾವು ಬೇರೆ ಗ್ರಹಗಳಲ್ಲಿ ಇರುತ್ತೇವೆ ಎಂದು ಭರವಸೆ ಇದೆ. ಫ್ಯಾಕ್ಟ್ ನಂಬರ್ 10, ಬ್ರಹ್ಮಾಂಡದ ಅಂತ್ಯ ಹೇಗಾಗಬಹುದು? ಬಿಗ್ ಕ್ರಂಚ್, ಬ್ರಹ್ಮಾಂಡ ಹಿಂತಿರುಗಿ ಕುಗ್ಗಬಹುದು. ಬಿಗ್ ರಿಪ್, ಎಲ್ಲವೂ ಹರಿದು ಹೋಗಬಹುದು. ಅಥವಾ ಹೀಟ್ ಡೆತ್, ಎಲ್ಲವೂ ಹಿಮವಾಗಬಹುದು. ನಿಮಗೆ ಯಾವ ತತ್ವ ನಿಜವಾಗಬಹುದು ಎಂದು ಅನಿಸುತ್ತದೆ? ಕಮೆಂಟ್ ಮಾಡಿ. ಈಗ ಬರೋಣ ನಮ್ಮ ಬೋನಸ್ ಪಾಯಿಂಟ್ಗೆ. Cosmic microwave background radiation. Big ಬ್ಯಾಂಗ್ನ ನಂತರ ಬಾಕಿ ಇರುವ ಶಬ್ದವನ್ನು ನಾವು ಇಂದಿಗೂ ಕೇಳಬಹುದು. ಇದು ಬ್ರಹ್ಮಾಂಡದ ಹುಟ್ಟಿನ ಸಾಕ್ಷ್ಯವಾಗಿದೆ. ಈ 11 ಸಂಗತಿಗಳಲ್ಲಿ ಯಾವುದು ನಿಮಗೆ ಹೆಚ್ಚು ಆಕರ್ಷಿಸಿತು? ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬ್ರಹ್ಮಾಂಡದ ಇನ್ನೂ ಅನೇಕ ರಹಸ್ಯಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ಧನ್ಯವಾದಗಳು.